kalaburagi ಲೋಕಸಭಾ ಅಖಾಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರ ಜೋರಾಗಿದೆ. yadagiri ಜಿಲ್ಲೆ ಹೊನ್ನಿಗೇರ ಗ್ರಾಮದಲ್ಲಿ radhakrishna doddamani ಪ್ರಚಾರವನ್ನು ಮಾಡಿದ್ದಾರೆ. radhakrishna doddamani ಅವರಿಗೆ ಎಲ್ಲ ಕಡೆಗಳಲ್ಲೂ ಕೂಡ ಅಪಾರವಾದಂಥ ಜನ ಬೆಂಬಲ ಸಿಗ್ತಾ ಇದೆ. ಕಾರ್ಯಕರ್ತರ ದಂಡೆ ಹರಿದು ಬರ್ತಾ ಇದೆ. ಹೊನ್ನಿಗೇರ ಗ್ರಾಮದಲ್ಲಿ ದೊಡ್ಮನಿ ಪ್ರಚಾರ ಕಾರ್ಯ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಬೆಂಬಲ ವ್ಯಕ್ತವಾಗ್ತಾ ಇದೆ. ಹೋದ ಕಡೆಯಲ್ಲೆಲ್ಲ ಅದ್ದೂರಿ ಸ್ವಾಗತಗಳು ಸಿಗ್ತಾ ಇದೆ. ಹೂವಿನ ಸುರಿಮಳೆ ಸುರಿಸ್ತಾ ಇದ್ದಾರೆ, ಹಾರ ತುರಾಯಿ ಹಾಕ್ತಾ ಇದ್ದಾರೆ, ಮೆರವಣಿಗೆ ನಡೆಸ್ತಾ ಇದ್ದಾರೆ. ಜನರು ಇಡೀ ಇಡೀ ಊರುಗಳೇ ಒಗ್ಗಟ್ಟಾಗಿ ಬರ್ತಾ ಇದ್ದಾವೆ. ಹೊನ್ನಿಗೆರ ಗ್ರಾಮದಲ್ಲಿ ಸಭೆ ನಡೆಸಿದ್ದಾರೆ radhakrishna doddamani. ಕಾಂಗ್ರೆಸ್ಗೆ ಹೆಚ್ಚಿನ ಮತ ಹಾಕಿ ಪ್ರಚಂಡ ಬಹುಮತ ನೀಡಬೇಕು, ನನ್ನ ಆಯ್ಕೆ ಮಾಡಬೇಕು, ನಿಮ್ಮ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೇಳಿಕೊಂಡಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ radhakrishna doddamani ಅವರಿಗೆ ಸ್ಥಳೀಯ ನಾಯಕರು ಕೂಡ ಸಾಥನ್ನ ಕೊಡ್ತಿದ್ದಾರೆ. ಅವ್ರ ಜೊತೆಗೆ ಸಾಗ್ತಾ ಇದ್ದಾರೆ, ಹೆಗಲು ಹೆಗಲು ಕೊಟ್ಟು ಹೋಗ್ತಾ ಇದ್ದಾರೆ. ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ ಕಾಂಗ್ರೆಸ್ ಅಭ್ಯರ್ಥಿ radhakrishna doddamani ಮಾಡ್ತಾ ಇದ್ದಾರೆ.
ಮತ್ತು ಈಗ ಮುಂದಿನ ಕಾರ್ಯಕ್ರಮ ಮಾಲಾರ್ಪಣೆ ಕಾರ್ಯಕ್ರಮವನ್ನು
ಅಲ್ಲಲ್ಲಿ ಗ್ರಾಮಗಳಲ್ಲಿ ಸಭೆಗಳನ್ನು ಮಾಡಿ ಜನರಿಗೆ ಮನವಿ ಮಾಡಿದ್ದಾರೆ.
ಶ್ರೇಣಿಕುಮಾರ್ ಗೋಕಾಜಿಯವರಿಗೆ ಲಕ್ಷ್ಮಣ ಗೋಸಿಯವರಿಂದ ಶಾಲು ಸನ್ಮಾನ ಆಹಾರ. ಮುತ್ತಿನವರಿಗೆ ಶರಣಪ್ಪ ರಾಮಪ್ಪನವರು ಇವರಿಂದ ಶಾಲು ಸನ್ಮಾನ ಮಾಲಾರ್ಪಣೆ. radhakrishna ಇಂದು ವನಗೇರಿ ಗ್ರಾಮಕ್ಕೆ
yadagiri ಜಿಲ್ಲೆಯ ಹೊನ್ನಿಗೆರ ಗ್ರಾಮದಲ್ಲಿ radhakrishna doddamani ಅವರ ಪ್ರಚಾರ ರಂಗೇರಿದೆ. ಅಲ್ಲಿ ಮೆರವಣಿಗೆಯ ಮೂಲಕ ಜನರು ಕೂಡ ಅದ್ಧೂರಿಯಾದಂಥ ಸ್ವಾಗತವನ್ನು ಕೋರಿದ್ದಾರೆ. ಅವರಿಗೆ ಅಷ್ಟೇ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಹೋದ ಕಡೆಯೆಲ್ಲ ನಾವು ಗಮನಿಸ್ತಾ ಇದ್ದೀವಿ, radhakrishna doddamani ಅವರದು ಬಹಳ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ ಜನ. ಪಟಾಕಿ ಸಿಡಿಸೋದೇನು, ಅವರಿಗೆ ಹೂವಿನ ಮಳೆ ಸುರಿಸೋದೇನು, ಜೊತೆಗೆ ಮಾಲೆಗಳನ್ನು ಹಾಕಿ ಪೇಟ ತೊಡಿಸಿ ಸನ್ಮಾನ ಮಾಡಿ ಇಡೀ ಊರೇ ಒಕ್ಕಟ್ಟಾಗಿ ಬಂದು ಅವ್ರ ಜೊತೆಗೆ ಸಾಥನ್ನು ಕೊಡ್ತಾ ಇದ್ದಾರೆ. ಗೆಲುವಿನ ವಿಶ್ವಾಸದಲ್ಲಿ radhakrishna doddamani ಅವರಿದ್ದಾರೆ. ಸರ್ಕಾರದ ಸಾಧನೆಗಳ ಜೊತೆಗೆ ಅವರ ಮಾವಂದಿರಾಗಿರುವಂತಹ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಂತಹ ಕೊಡುಗೆ ಜಿಲ್ಲೆಗೆ ಏನಿದೆ, ಕಲ್ಯಾಣ karnataka ಭಾಗಕ್ಕೆ ಓವರಾಲ್ ತಮ್ಮ ಪ್ರಚಾರದಲ್ಲಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಸಾಥ್ ಕೊಡ್ತಿದ್ದಾರೆ. ಶರಣ್ ಪ್ರಕಾಶ್ ಪಾಟೀಲು, babu rao chinchanasur, ಸ್ಥಳೀಯ ಎಲ್ಲ MLAಗಳು, ಮಾಜಿ ಶಾಸಕರು, ಕಾಂಗ್ರೆಸ್ನ ಹಿರಿಯ ನಾಯಕರು ಎಲ್ಲರೂ ಕೂಡ ಅವ್ರ ಜೊತೆಗಿದ್ದಾರೆ. ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ, ಸೌಮ್ಯ ಸ್ವಭಾವದ ವ್ಯಕ್ತಿ, ರಾಜಕೀಯ ಅನುಭವ ಇಲ್ಲದೇ ಇದ್ರೂ ಕೂಡ ರಾಜಕೀಯ ಅವರಿಗೆ ಹೊಸದಲ್ಲ. ಹಿಂದೆ ಎದ್ಕೊಂಡು ಕೆಲಸ ಮಾಡ್ತಿದ್ರು ಅವರು ಖರ್ಗೆ ಅವರ ಜೊತೆಗೆ, ಈಗ ಅವರೇ ಅಖಾಡದಲ್ಲಿದ್ದಾರೆ.
ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಜೊತೆಗೆ ಕೆಲವೊಂದಿಷ್ಟು BJPಯ ವೈಫಲ್ಯಗಳನ್ನು ಜನರ ಮುಂದಿಡ್ತಾ ಓಟ್ಗಳನ್ನು ಕೇಳ್ತಾ ಇದ್ದಾರೆ. ಜನ ನೂರಾರು ಸಂಖ್ಯೆಯಲ್ಲಿ ಅವ್ರು ಬಂದಾಗ ಜಮಾವಣೆಗೊಳ್ತಿದ್ದಾರೆ.
ಕಾರ್ಯಕ್ರಮವನ್ನು.
ಕೆಲವೊಂದಿಷ್ಟು ಭರವಸೆಗಳ ಮೂಲಕವೂ ಕೂಡ ಜನರಿಗೆ ಓಟ್ ಕೇಳ್ತಿದ್ದಾರೆ.
ಶ್ರೇಣಿಕುಮಾರ್ ಗೋಕಾಜಿಯವರಿಗೆ ಲಕ್ಷ್ಮಣ ಗೋಶಿಯವರಿಂದ ಶಾಲ್.